A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ ವಿಜಯಪುರ ಜಿಲ್ಲಾ ಘಟಕ ವತಿಯಿಂದ ವಿಶ್ವಗುರು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವೇಶ್ವರರ ಮತ್ತು ಕಾರ್ಮಿಕ ದಿನಾಚರಣೆ ಪ್ರಯುಕ್ತ ಉದ್ಘಾಟನೆ ಮತ್ತು ಪದಗ್ರಹಣ ಸಮಾರಂಭ ದಿನಾಂಕ ಒಂದು ಐದು ಎರಡ್ ಸಾವಿರದ ಇಪ್ಪತ್ತೈದು, ಸ್ಥಳ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಭವನ, ವಿಜಯಪುರ.
ಎಲ್ಲ ರೆಕಾರ್ಡ್ ಏನು ಮಾಡಂಗಿಲ್ರಿ.
ಎಲ್ಲರಿಗೂ ನಮಸ್ಕಾರ. ಬಹಳ ವಿಶೇಷವಾಗಿ ಇವತ್ತು ಬಹಳ ಸಂತೋಷವಾದಂತ ದಿವಸ ಅಲ್ವಾ? ಯಾಕೆ ಯಾಕೆ ಮೇಡಮ್ ಇವತ್ತು ಸಂತೋಷವಾದಂತ ದಿವಸ? ಇವತ್ತು ವಿಜಯಪುರದಲ್ಲಿ, ಈ ಕರ್ನಾಟಕದ ನಾಡಿನಲ್ಲಿ, ಅದು ಬಸವಣ್ಣವರು ಹುಟ್ಟಿದಂತ ಸ್ಥಳದಲ್ಲಿ ಇವತ್ತು ಜಗಜ್ಯೋತಿ ಬಸವಣ್ಣವರ ಜಯಂತಿ, ಹಾಗೆ ಕಾಯಕ ತತ್ವಕ್ಕೆ ಬುನಾದಿಯನ್ನು ಕೊಟ್ಟಂತಹ ಹನ್ನೆರಡನೇ ಶತಮಾನದ ಮಾನವತಾವಾದಿ, ಆ ಜಗತ್ತು ಕಂಡಂತಹ ದೈವ ಧರ್ಮದ ಮೂಲವಯ್ಯ ಅಂತಕ್ಕಂತಹ ನುಡಿಯಲ್ಲಿ ಆ ಈ ಜಗತ್ತ ಕಂಡಂತಹ ವಿಶ್ವ ವಾಣಿ ಅಂತ ಅಂದ್ರು. ಅದನ್ನ ಕಂಡಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನಲ್ಲಿ ಜಗಜ್ಯೋತಿ ಬಸವಣ್ಣವರ ಭಾವಚಿತ್ರವನ್ನ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಇಡಬೇಕು, ಹಾಗೆ ವಿಶ್ವಗುರು ಬಸವಣ್ಣವರು ಅವ್ರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ. ಹಾಗಾಗಿ ಅಂತ ಬಸವಣ್ಣವರು ಜನಿಸಿದಂತಹ ಮಹಾಪುರುಷರ ನಾಡಲ್ಲಿ ಇವತ್ತು ಜಗಜ್ಯೋತಿ ಬಸವಣ್ಣವರ ಜಯಂತಿ ಹಾಗೂ ಕಾರ್ಮಿಕ ದಿನಾಚರಣೆಯನ್ನ ನಮ್ಮ ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ, ಇದು ಬರೀ ಕರ್ನಾಟಕ ಅಲ್ಲ, ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ ಕರ್ನಾಟಕ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಹಲವಾರು ವರ್ಷಗಳಿಂದ ಸಂಘಟನೆಯನ್ನು ಮಾಡಿ ನಾಡು ನುಡಿ ಜಲ ಸಂರಕ್ಷಣೆ, ಮಹಿಳೆಯರ ಸಂರಕ್ಷಣೆ, ಹಾಗೆ ಜನಸಾಮಾನ್ಯರಲ್ಲಿ ಜಾಗೃತಿಯನ್ನು ಮೂಡಿಸತಕ್ಕಂಥ ಕಾರ್ಯಕ್ರಮವನ್ನು ಮಾಡುವ ನಿಟ್ಟಿನಲ್ಲಿ ನಾವು ಕಾರ್ಯಕ್ರಮಗಳನ್ನ ಮಾಡ್ತಾ ಬರ್ತಾ ಇದ್ವಿ. ಹಾಗಾಗಿ ಇತ್ತೀಚೆಗೆ ನಾವು ನವೆಂಬರ್ ತಿಂಗಳಲ್ಲಿ ಏನು ಮಾನ್ಯ ಮಂಡ್ಯ, ಮೈಸೂರು, ಚಾಮರಾಜನಗರ ಹಾಗೆ ಆ, ಇನ್ನಿತರ ಜಿಲ್ಲೆಗಳಲ್ಲಿ, ಅದು ಚಿತ್ರದುರ್ಗ, ಹಾಸನ, ಹೀಗೆ ಅನೇಕ ಜಿಲ್ಲೆಗಳಲ್ಲಿ ಏನು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಮಾಡುವ ಮುಖಾಂತರ ಈ ಕನ್ನಡದ ಬಗ್ಗೆ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮವನ್ನು ನಮ್ಮ ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ ಮಾಡ್ತಾ ಬರ್ತಾ ಇದೆ ಅಲ್ವಾ ಬಂಧುಗಳೇ? ಹಾಗಾಗಿ ತಾವೆಲ್ಲ ಒಮ್ಮೆ ಜೋರಾಗಿ ಚಪ್ಪಾಳೆ ಹೊಡೆದ ಮುಖಾಂತರ ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳಕ್ಕೆ ಬೆಂಬಲವನ್ನು ಕೊಡಬೇಕು ಅಂತ.
ಅದು ಬಹಳ ಸಂತೋಷ. ಬಿಜಾಪುರದ ಜನ ಎಷ್ಟೊಂದು ಜೋರಾಗಿ ಚಪ್ಪಾಳೆ ಹೊಡಿತಾ ಇದ್ದಾರೆ ಅಂತಕ್ಕಂಥದ್ದು. ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮ ಆಗಲಿ ನಮ್ಮ ಸಿಂಹ ಶಿವಗೌಡರು, ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳದ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ವಕೀಲರು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಆ ಕಾರಣಾಂತರದಿಂದ ಅವರು ಈ ಕಾರ್ಯಕ್ರಮಕ್ಕೆ ಬರೋಕ್ಕಾಗಿಲ್ಲ. ಹಾಗಾಗಿ ಮುಂದಿನ ದಿವಸಗಳಲ್ಲಿ ನಿಮ್ ಜೊತೆ ಅವರು ಸಹ ಇರ್ತಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಇರ್ತಕ್ಕಂತಹ ನಮ್ಮ ಕಾರ್ಯದರ್ಶಿಗಳಾದಂತಹ ವೆಂಕಟೇಶ್ ಗೌಡ್ರೆ, ಚಾಮರಾಜನಗರ ಜಿಲ್ಲಾಧ್ಯಕ್ಷರಾದಂತಹ ಸನ್ನಿಹಿತರಾದಂತಹ ಎಂ ಸೋಮಣ್ಣ ಅವರೇ, ಹಾಸನ ಜಿಲ್ಲಾ ಅಧ್ಯಕ್ಷರಾದಂತಹ ಆನಂದ್ ಅವರೇ, ಕಾರ್ಯದರ್ಶಿಗಳಾದಂತಹ ನಮ್ಮ ಕನ್ಯಾಶ್ರೀ ನಿಂಬೆಹಣ್ಣಿನವರೇ, ಉಸ್ತುವಾರಿಗಳಾದಂತಹ ಎ ಸಿ ಅವರೇ, ಹಾಗೆ ಬಹಳ ವಿಶೇಷವಾಗಿ ಎಲಿಜಬೆತ್ ಅವರೇ, ವಿಜಯಲಕ್ಷ್ಮಿ ಅವರೇ, ಹಾಗೆ ಜಿಲ್ಲಾಧ್ಯಕ್ಷರಾದಂತಹ ಈ ಭಾಗದ ಸನ್ಮಾನಿತರಾದಂತಹ ಪುಂಡಲೀಕರ್ ಅವರೇ, ಹಾಗೆ ಈ ಕಾರ್ಯಕ್ರಮದ ಗೌರವಾಧ್ಯಕ್ಷರಾದಂತಹ ಉಮೇಶ್ ಹಿರೇಮಠ ಅವರೇ, ಹಾಗೆ ಅನೇಕ ಜನ ಶಿವಲೀಲಾರವರೇ, ಹಾಗೆ ಬಾಬುಲಾಲ್ ಗುಂಡೀರವರೇ, ಹಾಗೆ ಬೆನ್ನಾಥ್ ಬಾದರ್ ಅವರೇ, ಮೆಹಬೂಬ್ ಅವರೇ, ಹಾಗೆ ಅನೇಕ ಪದಾಧಿಕಾರಿಗಳಿಗೆ ಪದಗ್ರಹಣ ಕಾರ್ಯಕ್ರಮ ನಡೀತದೆ ಅಂತಕ್ಕಂಥದ್ದು. ಬಂಧುಗಳೇ, ಬಹಳ ವಿಶೇಷವಾಗಿ ನಾವು ನೀವೆಲ್ಲ ಗಮನಿಸಬೇಕಾದ ಏನಪ್ಪಾ ಅಂತ ಹೇಳಿದ್ರೆ, ಇವ ನಾರವ ಇವ ನಾರವ ಇವ ನಾರವ ಎನ್ನಿಸಿದರಿಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎನ್ನಿಸಯ್ಯ ಕೂಡಲ ಸಂಗಮ ದೇವ ಅಂತಕ್ಕಂಥದ್ದು. ಎಂತ ವಾಣಿ ಇದು ಅಲ್ವಾ? ನಾವೆಲ್ಲ ಕೇಳಿದ್ರೆ ನೀನ್ ಯಾರು, ಅವನು ಯಾರು, ಈ ಧರ್ಮ ಯಾರು, ಅವ್ರು ಯಾರು ಅಂತಕ್ಕಂಥ ಈ ಒಂದು ಘರ್ಷಣೆಯಲ್ಲಿ ನಾವು ಜಗತ್ತಿನಲ್ಲಿ ನಾವೆಲ್ಲ ಮಾನವರೆಲ್ಲ ಒಂದೇ, ಮಾನವ ಧರ್ಮವಾಗಬೇಕು, ಮಾನವ ಧರ್ಮಕ್ಕೆ ಜಯ ಸಿಗ್ಬೇಕು. ಧರ್ಮದ ಮೂಲ ಯಾವ್ದಪ್ಪ ಅಂತ ಹೇಳಿದ್ರೆ ದಯವೇ ಧರ್ಮದ ಮೂಲವಯ್ಯ ಅಂತಕ್ಕಂಥದ್ದು ಅಲ್ವಾ ಸರ್? ಕೈಂಡ್ನೆಸ್ ಧರ್ಮದ ಮೂಲ ಯಾವುದು ಅಂತ ಹೇಳಿದ್ರೆ ದಯೆ ಅಂತಕ್ಕಂಥದ್ದು. ಪ್ರತಿಯೊಬ್ಬರು ಸಹ ದಯೆ ಇರಬೇಕು ಅಂತ ದಯವೇ ಧರ್ಮದ ಮೂಲವಯ್ಯ ಅಂತಕ್ಕಂಥದ್ದು ಹೇಳಂತ ಜಗದ್ಯೋಗಿ ಬಸವಣ್ಣವರ ಎಷ್ಟನೇ ಜಯಂತಿ ಇದು? ಎಂಟುನೂರ ತೊಂಬತ್ತೆರಡು ಎಂಟುನೂರ ತೊಂಬತ್ತೆರಡನೇ ಜಯಂತಿ ಕಾರ್ಯಕ್ರಮವನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅವರು ಹನ್ನೆರಡನೇ ಶತಮಾನ, ಇದು ಇಪ್ಪತ್ತೊಂದನೇ ಶತಮಾನ, ಎಷ್ಟು ವರ್ಷಗಳು ನಡೆದ್ರು ಸಹ ಅವ್ರು ಹೇಳ್ಕೊಟ್ಟಂಥದ್ದು ಕಲ ಬೇಡ ಅಂದ್ರು, ಕೊಲ ಬೇಡ ಅಂದ್ರು, ಹುಸಿಯ ನುಡಿಯಲು ಬೇಡ, ತನ್ನ ತಾನು ಬಣ್ಣಿಸಿಕೊಳ್ಳಬೇಡ, ಇದು ನಡೆಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರಲ್ಲಿ ಶೋಭೆ ಅಂತಕ್ಕಂಥ ಮಾತಾಡಿದ್ರು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನ್ನಬೇಕು ಅಂತಕ್ಕಂಥದ್ದು ಅವ್ರು ಹೇಳಿದ್ರು. ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು ನಾಗರತ್ನವರು ಒಂದು ರಾಜಕಾರಣಿಗಳು ಏನೋ ಒಂದು ಡೆಫಮೇಷನ್ ಕೇಸಲ್ಲಿ ಹೋದಾಗ ಹೇಳಿದರೆ, ಮೃದು ವಚನವೇ ಸಕಲ ಜಪಗಳಯ್ಯ, ಮೃದು ವಚನವೇ ಸಕಲ ತಪಗಳಯ್ಯ, ಸದುವಿನಯವೇ ಸದಾಶಿವನೊಲವೇ ಕೂಡಲ ಸಂಗಮ ದೇವಯ್ಯ ಅಂತಕ್ಕಂಥ. ನೋಡಿ, ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು ಇವತ್ತೊಂದು ದಿವಸ ಈ ಬಸವಣ್ಣವರು ಹೇಳಿದಂತ ವಚನವನ್ನ ಬರೀ ಮೃದು ವಚನವಾಗಿರ್ಬೇಕು. ರಾಜಕಾರಣಿಗಳು ಬಾಯಿ ಬಂದ ಅವ್ಯಾಜ ಶಬ್ದಗಳನ್ನ ಮಾತಾಡಿ ಅಂತದೆಲ್ಲ ನೀವು ಬಸವಣ್ಣವರ ಹನ್ನೆರಡನೇ ಶತಮಾನದ ಅನುಭವ ಮಂಟಪದಲ್ಲಿ ಹೇಳಿದಂತ ಮಾತುಗಳನ್ನು ಹೇಳಿದ್ರೆ ಇಲ್ಲಿರ್ತಕ್ಕಂಥವರೆಲ್ಲ ನಮ್ಮವರೇ ಅಲ್ವಾ? ಅಲ್ವಾ? ನಾವೆಲ್ಲ ಒಂದು ಅಂತಕ್ಕಂಥ ಅನುಭವ ಮಂಟಪದ ಏಳ್ನೂರ ಎಪ್ಪತ್ತು ಸಮುದಾಯಗಳನ್ನ ಸೇರಿಸಿ ಅವತ್ತು ಏನು ಈ ಭಾಗದಲ್ಲಿ ಅನುಭವ ಮಂಟಪವನ್ನು ಸ್ಥಾಪನೆ ಮಾಡಿದ್ರು. ಆ ರೀತಿ ಇವತ್ತು ನಮ್ಮ ಪುಂಡ್ಲೀಕರವರು ಬಹಳ ಶ್ರಮವನ್ನು ವಹಿಸಿ ಎಲ್ಲ ಧರ್ಮದವ್ರು ನೋಡಿ, ನಮ್ಮ ಮೆಹಬೂಬ್ ಅವರು ಬಂದಿದ್ದಾರೆ, ನಮ್ಮ ಎಲಿಜಬೆತ್ ಅವರು ಬಂದಿದ್ದಾರೆ, ಬೋರೇಗೌಡರು ಬಂದಿದ್ದಾರೆ, ಹಾಗೆ ಎಲ್ಲ ಧರ್ಮದವರು ಎಲ್ಲ ಸಮುದಾಯದವರು ಬಂದು ಈ ಕಾರ್ಯಕ್ರಮವನ್ನು ಆಯೋಜನೆ ಒಂದು ಬಗ್ಗೆ ಎಷ್ಟು ಅವರು ಒತ್ತನ್ನು ಕೊಟ್ಟರು ಅಂತಕ್ಕಂಥದ್ದು. ನಮ್ಮ ಅಖಂಡ ಕರ್ನಾಟಕ ರಕ್ಷಣಾ ಸೇವಾ ದಳದ ಅದೇನೆ ಏನ್ ಕಾರ್ಯದರ್ಶಿಗಳೇ, ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ ನಾವು ಬರೀ ಮಂತ್ರ ಹೇಳ್ತಾ ಕೂತ್ಕೊಳ್ಳೋದಲ್ಲ, ನಾವು ಕಾಯಕವನ್ನ ಮಾಡ್ತಕ್ಕಂಥದ್ದು. ಕಾಯಕದಿಂದ ಏನ್ ಕಾಣ್ಬೇಕು? ಕೈಲಾಸವನ್ನ ಕಾಣ್ಬೇಕು ಅಲ್ವಾ? ಕಾಯಕದಿಂದ ಕೈಲಾಸವನ್ನ ಕಾಣ್ಬೇಕು. ವರ್ಕ್ is worship ಅಂತಕ್ಕಂಥದ್ದು ಅಲ್ವಾ? ನಮ್ಗೆ ಯಾವ್ದಪ್ಪ ದೇವರು ಅಂತ ಹೇಳಿದ್ರೆ ಕಾಯಕವೇ ದೇವರು ಅಂತಕ್ಕಂಥದ್ದು. ಹಾಗಾಗಿ ಆ ನಿಟ್ಟಿನಲ್ಲಿ ನಾವು ಇವತ್ತು ಜಗಜ್ಯೋತಿ ಬಸವಣ್ಣವರ ಜಯಂತಿಯನ್ನ ಅವ್ರು ಹುಟ್ಟಿದಂತ ನಾಡಲ್ಲಿ ಆಚರಣೆ ಮಾಡ್ತಕ್ಕಂಥದ್ದು ಬಹಳ ಸಂತೋಷವಾದಂತ ವಿಷಯ. ಅದರ ಜೊತೆಗೆ ನಾವು ಕಾರ್ಮಿಕರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದೀವಿ. ತಮಗೆಲ್ಲ ಗೊತ್ತು, ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂತು. ಅದಕ್ಕಿಂತ ಹಿಂದೆ ಪೂರ್ವದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರು ಅಲ್ವಾ ಸರ್, ಇಪ್ಪತ್ತ್ ಮೂರು, ಇಪ್ಪತ್ತೈದು, ಇಪ್ಪತ್ತೆಂಟರಲ್ಲಿ ಅನೇಕ ರಾಷ್ಟ್ರಗಳಲ್ಲಿ ಕೂಲಿ ಕಾರ್ಮಿಕರ ಮೇಲೆ ದಬ್ಬಾಳಿಕೆ ನಡೀತಾ ಇರ್ತದೆ. ದಿನಕ್ಕೆ ಎಂಟು ಗಂಟೆ ಕೆಲಸ ಮಾಡಬೇಕು, ಎಂಟು ಗಂಟೆ ನಿದ್ದೆ ಮಾಡಬೇಕು, ಎಂಟು ಗಂಟೆ ನಗನಗ್ತಾ ಸಂತೋಷವಾಗಿ ಊಟೋಪಚಾರಗಳನ್ನ ಮಾಡಬೇಕು. ಮನುಷ್ಯ ಇಂಥ ಕಾರ್ಯಕ್ರಮಗಳನ್ನ ಮಾಡಬೇಕು. ಎಂಟು ಮೂರ್ಲಿ ಎಷ್ಟಪ್ಪ ಮಗು, ಗಲಾಟೆ ಮಾಡಬೇಡ. ಎಷ್ಟು? ಎಂಟು ಮೂರ್ಲಿ ಆ ಇಪ್ಪತ್ನಾಲ್ಕು. ಆ ಅಲ್ಲಿಗೆ ಎಂಟು ಗಂಟೆ ನಿದ್ದೆ, ಎಂಟು ಗಂಟೆ ಕೆಲಸ, ಎಂಟು ಗಂಟೆ ಸಮಾಜದ ಚಿಂತನೆ, ಎಂಟು ಮೂರು ಇಪ್ಪತ್ನಾಲ್ಕು. ದಿನದ ಇಪ್ಪತ್ನಾಲ್ಕು ಗಂಟೆನ ಮೂರು ವಿಭಾಗವಾಗಿ ಮಾಡಿದಂತ ಒಂದು ಕಾರ್ಮಿಕ ಒಂದು ಕಾಯ್ದೆ. ನಾವು ಕೆಲವೊಂದು ಇಲಾಖೆಗಳಲ್ಲಿ ಸಾಕಷ್ಟು ಸಮಯ ಕೆಲಸ ಮಾಡಿಸ್ತಾ ಇದ್ರು. ಆ ಸಾಕಷ್ಟು ಸಮಯ ಹನ್ನೆರಡು ಗಂಟೆ, ಹದಿನಾಲ್ಕು ಗಂಟೆ ಇದು ಮಾನವ ಹಕ್ಕುಗಳು ಉಲ್ಲಂಘನೆ ಆಗ್ತಿತ್ತು. ಅಂತ ಸಂದರ್ಭದಲ್ಲಿ ಮಾನವ ಹಕ್ಕುಗಳು ಉಲ್ಲಂಘನೆ ಆಗಬಾರ್ದು, ಮಾನವ ಮೌಲ್ಯಗಳು ಕುಸಿಬಾರ್ದು, ಪ್ರತಿಯೊಬ್ಬ ಮನುಷ್ಯನಿಗೆ, ಪ್ರತಿಯೊಬ್ಬ ಕಾರ್ಮಿಕನಿಗೆ ಅವನ ಹಕ್ಕನ್ನ ಉಳಿಸ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಎಂಟು ಗಂಟೆ ಕೆಲಸವನ್ನ ಮಾಡೋದಕ್ಕೆ ಹೇಳಿದ್ರು. ಅದಕ್ಕೆ ನಿಗದಿತವಾದ ಸಂಬಳವನ್ನ ಕೊಡಬೇಕು, ಮತ್ತೆ ಅವ್ರಿಗೆ ಗೌರವದಿಂದ ಕಾಣಬೇಕು. ಅದೇ ರೀತಿ ಅವ್ರಿಗೆ ಇನ್ಶೂರೆನ್ಸ್ ಅನ್ನ ಕೊಡಬೇಕು, ಆರೋಗ್ಯ ವಿಮೆಯನ್ನ ಕೊಡಬೇಕು. ಅವ್ರಿಗೆ ಹಾಲು ಉಣಿಸ್ತಕ್ಕಂಥ ಮಕ್ಕಳಿದ್ರೆ ಅವ್ರಿಗೆ ವಿಶೇಷವಾದ ಕೊಠಡಿಯನ್ನ ಆ ಮಹಿಳಾ ಕಾರ್ಮಿಕರಿಗೆ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ಕಾನೂನಿದೆ. ಹಾಗಾಗಿ ಯಾವುದೇ ಒಂದು ಸಂಸ್ಥೆ ಆಗ್ಬೋದು, ಕಚೇರಿ ಆಗ್ಬೋದು, ಎಂಟು ಗಂಟೆಗಳಿಗಿಂತ ಹೆಚ್ಚಿನ ಕೆಲಸ ಮಾಡುವಂಥದ್ದಿಲ್ಲ. ಅದು ಕಾನೂನಿನಡಿಯಲ್ಲಿ ಅಪರಾಧ ಅಂತಕ್ಕಂಥದ್ದು ಅಲ್ವಾ ಸರ್? ಹಾಗಾಗಿ ಇಂತಹ ಕಾರ್ಮಿಕ ದಿನಾಚರಣೆಯನ್ನ ಎಲ್ಲ ಕಾರ್ಮಿಕರಿಗೆ ನಮ್ಮ ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳದ ಶುಭಾಶಯಗಳನ್ನ ಹೇಳೋದ್ರ ಮುಖಾಂತರ ಎಲ್ಲ ಕಾರ್ಮಿಕರ ಬಾಳಲ್ಲಿ ಬೆಳಕನ್ನ ಕಾಣಲಿ, ಎಲ್ಲರೂ ಕಾಯಕ ಪುರುಷರಾಗಿ ದುಶ್ಚಟಗಳಿಂದ ದೂರ ಉಳಿಲಿ, ಒಂದು ಒಳ್ಳೆಯ ಶುದ್ಧವಾದ ಕಾಯಕವನ್ನು ಮಾಡುವ ಮುಖಾಂತರ ಒಂದು ಭವ್ಯ ಭಾರತವನ್ನ, ಸದೃಢ ಭಾರತವನ್ನ, ಒಂದು ಬಸವ ಭಾರತವನ್ನ ನಿರ್ಮಾಣ ಮಾಡುವ.
ಧನ್ಯವಾದಗಳು.
ಮೇಡಮ್, ಇಲ್ಲಿ ನೋಡ್ರಿ ಕೈ. ಹಾಂ, ಇಲ್ಲ.
ಧನ್ಯವಾದಗಳು. ಕರ್ನಾಟಕ ರಕ್ಷಣಾ ಸೇವಾದಳದ ಯುವ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಅವಿನಾಶ್. ಧನ್ಯವಾದಗಳು. ಈಗ ಅದೇ ರೀತಿಯಾಗಿ ಕಾರ್ಯಕ್ರಮದ ಮುಖ್ಯ ಘಟ್ಟ. ಕಾರ್ಯಕ್ರಮದ ಮುಖ್ಯ ಅದೇ ರೀತಿಯಾಗಿ ಇನ್ನೋರ್ವ ಪತ್ರಕರ್ತರಾಗಿರುವಂತಹ ಅಮಿತ್ ಶೆಟ್ಟಿ ಅವರಿಗೆ ಪುಂಡ್ಲಿಕ್ ಎಸ್ ಬಿರಾದರ್ ಅವರು ಸತ್ಕರಿಸಬೇಕು.